ಈಗ ನೋಡ್ರಿ ನಾವು ಕಲಬುರ್ಗಿಗೆ ಬಂದಿದ್ದೇವ್ರಿ. ಇವತ್ತು ನಡುವಿನ ಸೋಮವಾರ, ನಡುವಿನ ಸೋಮವಾರ ದಿವಸ ಕಲಬುರ್ಗಿ ಶರಣಬಸವೇಶ್ವರ ಬಂದಿದ್ದೇವೆ ನೋಡ್ರಿ. ನೋಡ್ತಿರ್ಬೋದ್ರಿ, ಸಮೃದ್ಧಿಗೆ ನಾನು ಮತ್ತು ಯಜಮಾನ್ರು ಎಲ್ಲರೂ ಬಂದಿದ್ದೆವು. ಇಲ್ಲಿಂದ ಮತ್ತು ಊರಿಗೆ ಹೋಗ್ಬೇಕ್ರಿ ನಾವು. ಈಗ ಸದ್ಯಕ್ಕೆ ಮೊದ್ಲ ಗುಡಿಗೆ ಬಂದೀವ್ರಿ. ಗುಡಿಗೆ ಯಾಕೆ ಬಂದೀವಪ್ಪ ಇವತ್ತು ನಡುವಿನ ಸೋಮವಾರ ದಿನ ಅಂತಂದ್ರಿ, ನಡುವಿನ ಸೋಮವಾರ ದಿನ ಮದ್ನ ಕೊಟ್ಟು ಬರ್ತೇವ್ರಿ. ಅಂದ್ರೆ ಹೊಲದಾಗ ರಾಶಿ ಅದ ಆತಾವಲ್ರಿ, ಜೋಳ ಎಲ್ಲ ತೆಗೆದಿಟ್ಟಿರ್ತೇವೆ. ಆ ಜೋಳನ ಒಯ್ದು ನಡುವಿನ ಸೋಮವಾರ ದಿವಸ ಗುಡಿಗೆ ಕೊಟ್ಟು ಬರ್ತೇವ್ರಿ. ಅದಕ್ಕೀಗ ಯಜಮಾನ್ರ ಜೋಳ ತೊಗೊಂಡಾರ ನೋಡ್ರಿ. ಇವು ಒಯ್ದ ಅಲ್ಲಿ ದಾಸೋಹಕ್ಕಲ್ಲಿ ಕೊಟ್ಟು ಬರ್ತಾರೆ ರೀ. ಅಂದ್ರೆ ದಾಸೋಹಕ್ಕೆ ಕೊಟ್ಟು ಬರ್ತಾರೆ. ನಮ್ಮ ಕೈಲಿ ಆದಷ್ಟು ಕೊಟ್ಟು ಬರೋದ್ರಿ. ಇವ ರಾಶಿ ಟೈಮ್ನಾಗ ತೆಗೆದಿಟ್ಟಿರ್ತೇವ್ರಿ ದೇವ್ರ ಹೆಸ್ರ ಮ್ಯಾಗ ಜೋಳ. ಈಗ ಒಯ್ದ ಯಜಮಾನ್ರ ಕೊಡ್ಲಕ್ಕೆ ನಡ್ದಾರ ನೋಡ್ರಿ ಗುಡ್ಯಾಗ. ನಾನಂತ್ರ ಇಲ್ಲೇ ಕಾಯಿ ಒಡ್ಲಿತೀನಿ ರೀ. ಯಾಕಂದ್ರೆ ಗುಡಿ ಬಲಿಯಕ್ಕಂತೂ ಹೋಗೋಕ್ಕಾಗಂಗಿಲ್ಲ ರೀ. ಭಾಳ ಅಂದ್ರೆ ಭಾಳ ಗದ್ದಲ ಇರ್ತದೆ ರೀ ಇವತ್ತಿನ ದಿನ. ಕಾಲು ಇಡ್ಲಕ್ಕೆ ಸಮೇತ ಜಾಗ ಇರಲ್ರಿ. ಹಾಗಾಗಿ ನಾವು ಪೂರ್ತಿ ಅಲ್ಲಿ ಒಳಗೆ ಹೋಗೋದಂತೂ ಆಗಂಗಿಲ್ಲ ರೀ. ಇಲ್ಲೇ ಕಾಯಿ ಹೊಡಿತೀನಿ ರೀ ನಾನು. ಯಜಮಾನ್ರು ಮದ್ನ ಕೊಟ್ಟು ಬರೋ ತನಕ ನಾನು ಇಲ್ಲೇ ಕಾಯಿ ಹೊಡ್ಲಿಕತ್ತೀನಿ ನೋಡ್ರಿ. ಈಗ ಓಮು ಆಗ ಇಲ್ಲೇ ನಾನು ಯಜಮಾನ್ರು ಬರ್ತಕ ಟ್ಯಾಂಗ್ ಹೊಡೋದು ಬಿಟ್ಟ ನಾನು ಇಲ್ಲೇ ನಿಂತೀನಿ ರೀ. ಯಜಮಾನ್ರು ಭೀ ಇನ್ನೇನು ಹೊಂಟ್ರಂತ್ರಿ ಅವ್ರನ್ನು. ಯಾಕಂದ್ರೆ ಭಾಳ ಗದ್ದಲ ಅಲ್ರಿ, ಹೋಗಿ ಒಳಗೆ ಹೋಗಿ ಬರ್ಬೇಕಲ್ರಿ ದಾಸೋಹಕ್ಕಲ್ಲಿಗೆ, ಲೇಟ್ ಆಗ್ತದೆ ರೀ ಒಂದು ಸ್ವಲ್ಪ. ಅದಕ್ಕೆ ಸಮೃದ್ಧಿ ನಾನು ಇಲ್ಲೇ ನಿಂತಿದ್ದೇವೆ ರೀ. ಇವತ್ತು ಮ್ಯಾಲೆ ಒಂದು ಸ್ವಲ್ಪ ಸಣ್ಣ ಮಳೆ ಗಾಳಿ ಅದಲ್ರಿ, ಅದ್ರ ಸಲುವಾಗಿ ಸಮೃದ್ಧಿಗೆ ಕುಲಾಯಿ ಕಟ್ಟೀನಿ ರೀ ತಲೆಗೆ ಅಂತಂದ್ರೆ, ಯಾಕಂದ್ರೆ ಥಂಡ ಗಾಳಿ ಬಕ್ಕಳದ ಅಷ್ಟ ಗಾಳಿ ಅದ ಅಂತ ಹೇಳ್ಬಿಟ್ಟು. ನೋಡ್ರಿ ನಮ್ಮ ಕಲಬುರ್ಗಿ ಶರಣಬಸವೇಶ್ವರ ಗುಡಿ ಹೆಂಗದ ಅಂತೇಳಿ. ನಡುವಿನ ಸೋಮವಾರ ಇರಲಿ, ಯಾವುದೇ ಸೋಮವಾರ ಇರಲಿ, ಇಷ್ಟು ಗದ್ದಲ ಅಂತೂ ಇದ್ದೇ ಇರುತ್ತೆ ನೋಡ್ರಿ ಕಲಬುರ್ಗಿ ಶರಣಬಸವೇಶ್ವರ ಗುಡಿ ಒಳಗೆ. ನೋಡ್ತಿರ್ಬೋದ್ರಿ, ಎಲ್ಲಿ ನೋಡಿದ್ರು ಜನನೋ ಜನ ರೀ. ಮತ್ತು ದಾಸೋಹ ಅಂತೂ ಎಷ್ಟು ಎಲ್ಲ ಕಡೆಗೂ ದಾಸೋಹ ರೀ. ನಾನು ಒಂದು ತವಲಿ ಇಲ್ಲಿ ದಾಸೋಹ ತೊಗೊಂಡ್ರಿ ಅಭಿ, ಅಂದ್ರೆ ಸೀರಾ ಅದು ಎಲ್ಲ ಇತ್ರಿ. ನಾನು ದೇವ್ರ ಪ್ರಸಾದ ಅಂತೇಳಿ ನಾನು ಒಂದಿಷ್ಟು ತೊಗೊಂಡು ಇಟ್ಕೊಂಡೀನಿ ರೀ. ಯಾಕಂದ್ರೆ ಯಜಮಾನ್ರು ಸಮೂ ಬಂದ್ಮೇಲೆ ತಿಂದ್ರಾಯ್ತು ಅಂತೇಳಿ ಪ್ರಸಾದನ ತೊಗೊಂಡು ಇಟ್ಕೊಂಡೀನಿ ರೀ. ಬಂದ್ರು ನೋಡ್ರಿ ಯಜಮಾನ್ರು, ಜೋಳನ ಕೊಟ್ಬಿಟ್ಟ ಬಂದ್ರು ರೀ ದೇವ್ರ ಗುಡಿಗೆ. ಸಮೂ ಕರ್ಕೊಂಡು ಹೋಗಿದ್ರಿ ಅವ್ರ. ಸಮೂ ಯಜಮಾನ್ರು ಇಬ್ಬರು ಅವ್ರನ್ನೂ ಬಂದ್ರು ನೋಡ್ರಿ. ಈಗ ಈಗ ಅಂತಂದ್ರೆ ಹಾಂ ಬರೋಷ್ಟೊತ್ತಿಗೆ ಅಂತಂದ್ರೆ ಇಲ್ಲಿ ನೋಡ್ರಿ ಗೂಳಿ ಅಂತೇಳಿ ಕರಿತೇವ್ರಿ ನಾವು. ಇಲ್ಲಿ ನೋಡ್ರಿ ಶರಣಬಸವೇಶ್ವರ ಗೂಳಿ ನೋಡ್ರಿ ಎಷ್ಟು ಚಂದ ಕುಂತದ. ಅದಕ್ಕೆ ಎಲ್ಲರೂ ಹೂವಿನ ಹಾರ ಹಾಕ್ಯಾರ, ನೈವೇದ್ಯ ಹಿಡ್ದಾರ, ಉದ್ಕಡಿ ಹಚ್ಚಾರ. ಅದಕ್ಕೆ ಸಣ್ಣ ಮಾಡ್ರಿ ಅಂತಂದ್ರು ಯಜಮಾನ್ರು. ನಾವು ಸಣ್ಣ ಮಾಡಕತ್ತಿದ್ದೇವೆ ನೋಡ್ರಿ. ಎಲ್ಲರೂ ನಮಸ್ಕಾರ ಮಾಡ್ತಾರ್ರಿ ಗೂಳಿ ಕಂಡ್ರ, ಶರಣಬಸವೇಶ್ವರ ಗೂಳಿ ರೀ ಅದು. ಈಗ ನಮ್ಮ ಸಮೂ ನೋಡ್ರಿ, ಅಷ್ಟ ಸಣ್ಣ ಮಕ್ಕಳು ಹಿಡ್ದ ಸಣ್ಣ ಮಾಡಿದ್ರು ಭೀ ಅಷ್ಟ ದೊಡ್ಡದದ ಅಂತಂದ್ರೆ ಭೀ ಸಣ್ಣ ಮಕ್ಳು ಹಿಡಿದು ಸಣ್ಣ ಮಾಡಿದ್ರು ಏನು ಮಾಡಂಗಿಲ್ಲ ನೋಡ್ರಿ ಅದ. ಆ ಹೆಂಗೆ ಸುಮ್ಮನೆ ಕುಂತದ. ಅದಕ್ಕೆ ನಮ್ಮ ಸಮೃದ್ಧಿ ನಮಸ್ಕಾರ ಮಾಡಿದೆವು, ನಾನು ಸಮು ಎಲ್ಲರೂ ನಮಸ್ಕಾರ ಮಾಡಿದೆವು. ಆದರೂ ನೋಡ್ರಿ ಏನು ಮಾಡಂಗಿಲ್ಲ ಯಾರಿಗೂ. ಸಣ್ಣ ಮಕ್ಕಳು ಬಂದು ಹಿಡಿದ್ರೂ ಏನು ಮಾಡಂಗಿಲ್ಲ ನೋಡ್ರಿ ಅವ. ಯಾಕಂದ್ರೆ ದೇವ್ರು ದೇವ್ರ ಅಂತ ಹೇಳಿನ ಪೂಜೆ ಮಾಡೋದ್ರಿ ಅವಕ್ಕ, ದೇವ್ರಲ್ರಿ. ಹಾಗಾಗಿ ಯಾವ ಸಣ್ಣ ಮಕ್ಳು ಬಂದರು ಏನು ಮಾಡಂಗಿಲ್ಲ ರೀ ಅವ. ಈಗ ನೋಡ್ರಿ ಅಲ್ಲಿಂದ ಹೊರಗೆ ಬಂದೇವ್ರಿ. ಗಾಡಿ ಇಲ್ಲೇ ದೂರ ಬಿಟ್ಟು ಹೋಗಿದ್ದೇವ್ರಿ. ಯಾಕಂದ್ರೆ ಒಳಗೆ ಭಾಳ ಗದ್ದಲ ಇತ್ತು, ಗಾಡಿ ಅಂತೂ ತೊಗೊಂಡು ಹೋಗಿರ್ಲಿಲ್ಲ.
ಈಗ ಇಲ್ಲಿ ಒಂದು ಸ್ವಲ್ಪ ಭಾಳ ಗದ್ದಲ ಅದ ರೀ. ವಯಸ್ಸವ್ರು ವಯಸ್ಸವ್ರು ಕೊಟ್ರು ಕೇಳಿಸ್ಲಕತ್ತ ಇಲ್ಲೋ ಗೊತ್ತಿಲ್ಲ ಅದನಿ, ಯಾಕಂದ್ರೆ ಭಾಳ ಅಂದ್ರೆ ಭಾಳ ಗದ್ದಲ ಅದ ರೀ ಇಲ್ಲಂತೂ.
ನೋಡ್ರಿ ಟೈಮ ಏಳುವರೆ ಈಗ ನಾಷ್ಟ ಮಾಡಕತ್ತಿದೇವ್ರಿ. ಇಲ್ಲಿ ಅಂತ್ರ ಬ್ಯಾಳಿ ಕುದಿಸಿಟ್ಟಿದೇವ್ರಿ ಹೋಳ್ಗೆ ಮಾಡ್ಲಕ್ಕ. ಯಾಕಂದ್ರ ನಿನ್ನೆ ಬುತ್ತಿ ಬರೋದಾಗ್ಯದಲ್ರಿ, ಇವತ್ತು ಹೋಳ್ಗೆ ಮಾಡ್ಬೇಕ್ರಿ. ಅದಕ್ಕೆ ಈಗ ಇಲ್ಲಿ ಬ್ಯಾಳೆ ಕುದಿಸಿಟ್ಟದ, ಬೆಲ್ಲದ ಹಾಕಿ ಬ್ಯಾಳೆ ಕುದಿಸಿಟ್ಟದ. ಈಗ ಹೂರ್ಣ ಹರ್ಕೊಂಬಂದ್ಮೇಲೆ ಹೋಳ್ಗೆ ಹಂಚಿರ್ತಾರ್ರಿ. ಆ ಹೋಳ್ಗೆ ಮಾಡೋರಿಗೆ ಕರ್ಲಕ್ ಹೋಗ್ಯಾಳ್ರಿ ನಮ್ಮ ಅತ್ತೆ ಅಂತಂದ್ರೆ ಅಂದ್ರೆ ಹೇಳಕ್ ಹೋಗ್ಯಾಳ್ರಿ. ಈಗ ನಾನು ನಾಷ್ಟ ಮಾಡಕತ್ತೀನಿ ರೀ. ಇಲ್ಲೇ ಚುರುಮುರಿ ಸುಸ್ಲ ಮಾಡಕತ್ತಿದೇವ್ರಿ. ಬೀಗರು ಬಂದ್ರಲ್ರಿ, ಬೀಗರ್ ಸಲ್ಯಾಕ ತೋರಿಸಿಟ್ಟಿದ್ದೆ ಮಸಾಲೆ.
ಈಗ ನೋಡ್ರಿ ಬದ್ನಿಕಾಯಿ ಪಲ್ಯ ಮಾಡ್ಲಕತ್ತೀನಿ ರೀ. ಅದಕ್ಕೆ ಆ ಕಡೆ ಹೋಳ್ಗೆ ಮಾಡೋರು ಬಂದ್ರೆ ಹೋಳ್ಗೆ ಮಾಡ್ಕತ್ತಾರೆ, ನಾನು ನಂತರ ಬದ್ನಿಕಾಯಿ ಪಲ್ಯ ಮಾಡ್ಲತ್ತೀನಿ ರೀ. ಈಗ
ಒಂದು ಬುಟ್ಟಿ ಬದ್ನಿಕಾಯಿ ಕೊಯ್ದ ತೊಳೆದ ಇಟ್ಟಿದ್ದೇವ್ರಿ. ಈಗ ಬದ್ನಿಕಾಯಿ ಪಲ್ಯ ಮಾಡಕತ್ತೀನಿ. ಎಣ್ಣೆ ಅದು ಹಾಕಿ ಸಾಸ್ಬಿ ಅದು ಹಾಕಿಟ್ಟಿನಿ. ಸಾಸ್ಬಿ ಅಂತೂ ಸಿಡಿಲಿತ್ತಾವ, ಇದಕ್ಕೆ ಉಳ್ಳಾಗಡ್ಡಿ ಹಾಕೊಂಡಿರ್ತೀನಿ. ನಾಷ್ಟ ಅಂತೂ ಆಗ್ಯದ್ರಿ ಎಲ್ಲಾರ್ದು. ಈಗ ಹೋಳ್ಗೆ ಮಾಡಿದ್ಮೇಲೆ ಹೋಳ್ಗೆ ಊಟ ರೀ. ಈಗ ನೋಡ್ರಿ ಬದ್ನಿಕಾಯಿ ಪಲ್ಯ ಮಾಡೋದೈತ್ರಿ. ಈಗ ಕುದಿಲಿಕತ್ತದ, ಹೋಳ್ಗೆ ನಡ್ತಾವ್ರಿ ಆ ಕಡೆ.
ಇಲ್ಲೇ ನೋಡ್ರಿ ಈಗ ಬೀಗರೆಲ್ಲ ಹೋಲಕತ್ತಾರ. ಇದು ಒಂದು ಟೆಂಪೋ ಬಂದಾರ್ರಿ ಬೀಗರ. ಈಗೆಲ್ಲ ಬೀಗರ ಊಟ ಅದೆಲ್ಲ ಮುಗೀತ್ರಿ. ಬೀಗರ್ನು ಹೋದ್ರು ನೋಡ್ರಿ. ಈಗ ಅವ್ರ ಶಾಪುರದವ್ರಿ ಬೀಗರ, ನಮ್ಮ ಅನ್ನಪೂರ್ಣ ಶಾಪುರ್ದಾಗ ರೀ ಹೋದ್ರಿ. ಈಗ ಅವ್ರನ್ನು ಶಾಪುರ್ಕ ಹೋಳ್ಗೆ ನೋಡ್ರಿ.